ವರ್ತೂರ್ ಅವರ ಮನೆಗೆ ಬಂದಂಥ ತನಿಷಾ ಗೌಡ ಅಂತ ಹೇಳ್ಬೋದು. ಹೌದು, ತನಿಷಾ ಕುಪ್ಪಂದ ಅವರು ವರ್ತೂರ್ ಸಂತೋಷ್ ಅವರ ಮನೆಗೆ ಬಂದು ಭೇಟಿಯನ್ನು ಕೂಡ ಮಾಡಿದ್ದಾರೆ. ಹೌದು, ನೀವು ನಮಗೆ ಕೇಳಿರ್ಬೋದು, ಇದೇ ಮಾರ್ಚಿನಲ್ಲಿ ಒಂದು ಹೊಸ ಕಾರ್ಯಕ್ರಮವನ್ನು ಕೂಡ ವರ್ತೂರ್ ಸಂತೋಷ್ ಅವರು ಮಾಡ್ತಿದ್ದಾರೆ. ಇದಕ್ಕೆ ತುಕಾಲಿ ಅವರು ಹೋಸ್ಟ್ ಆಗಿ ಬಂದರೆ ತನಿಷಾ ಅವರು ಕೂಡ ಬರ್ತಿದ್ದಾರೆ ಅಂತ ಹೇಳಲಾಗಿದೆ. ಹೌದು, ಇನ್ನು ತುಕಾಲಿ ಅವ್ರನ್ನ ಮಾತಾಡಿಸಿಕೊಂಡು ತನಿಷಾ ಅವರು ವರ್ತೂರ್ ಸಂತೋಷ್ ಅವರ ಮನೆ ಅಡ್ರೆಸ್ಸನ್ನು ತೆಗೆದುಕೊಂಡು ಮನೆಗೆ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದಾರೆ. ಇನ್ನು ವರ್ತೂರ್ ತನಿಷಾನ ನೋಡಿದಂಥ ಸಿಕ್ಕಾಪಟ್ಟೆ ಸಂತೋಷದಿಂದ ಖುಷಿಯಾಗಿದ್ದಾರೆ. ಇನ್ನು ಅವ್ರ ತಾಯಿನೂ ಸಹ ತನಿಷಾ ಕುಪ್ಪಂದ ಅವರು ಮನೆಗೆ ಬಂದಿದ್ದಾರೆ ನೋಡಿ ತುಂಬಾ ಸಂತೋಷ ಪಟ್ಟಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯೊಳಗಿಂದ ಹೊರಗೆ ಬಂದ ನಂತರ ತನಿಷಾ ಕುಪ್ಪಂದ ಅವರಿಗೆ ಸಾಕಷ್ಟು ಹೊಸ ಹೊಸ ಪ್ರಾಜೆಕ್ಟ್ಗಳು ಸಿಕ್ಕಿದೆಯಂತೆ. ಇದರ ಬಗ್ಗೆಯೂ ಕೂಡ ವರ್ತೂರ್ ಬಾಯ್ ಜೊತೆ ಮಾತನಾಡಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಹಳ್ಳಿಕಾರ್ ರೇಸ್ ಮಾರ್ಚ್ನಲ್ಲಿ ಇಡ್ತಿದ್ದೇನೆ, ಅದಕ್ಕೆ ನೀನು ಖಂಡಿತ ಬರಲೇಬೇಕು ಅಂದಿದ್ದಕ್ಕೆ ನೀನು ಕರೆದ್ಮೇಲೆ ನಾನು ಬರಲ್ಲ ಅಂತೀನಿ ನಾವು ಮರೆಯ, ಖಂಡಿತ ಬರ್ತೀನಿ ಅಂತೇಳಿ ತನಿಷಾ ಕುಪ್ಪಂದ ಅವರು ಕೂಡ ತುಂಬಾ ಸಂತೋಷದಿಂದನೇ ಹೇಳಿದ್ದಾರೆ. ಖಂಡಿತ ಎರಡು ದಿನ ನೀನು ಹಳ್ಳಿಕಾರ್ ರೇಸ್ ಮುಗಿಯೋ ತನಕ ಇಲ್ಲೇ ಇದ್ಬಿಡ್ತೀನಿ, ನೀನು ತಲೆನೇ ಕೆಡಿಸ್ಕೋಬೇಡ ಅಂತೇಳಿ ವರ್ತೂರ್ ಸಂತೋಷ್ ಅವರು ಕೂಡ ತುಂಬಾ ಜೊತೆಯಾಗಿ ನಿಂತಿದ್ದಾರೆ ತನಿಷಾ ಕುಪ್ಪಂದ ಅವರಂತೂ ಕೂಡ ಈ ಮೂಲಕ ಹೇಳ್ಬೋದು.